ಈಗ ನನಗೆ ಕೂಡ ಇನ್ನೂ ಸಂಪೂರ್ಣ ಅಂತ ಮಾಹಿತಿ ನನಗೆ ಗುರ್ತಿಲ್ಲ. ಇವಾಗ ಜಸ್ಟ್ ಎಲ್ಲರೂ ಇವಾಗ ತಾನೇ ಎಲ್ಲರೂ ಕೆಲವು ಮಂದಿ ಹೇಳಿದ್ರು. ಯಾಕಂದ್ರೆ ಅವ್ರ ಮೇಲೆ ಇದ್ದಂಥ ದೂರು ಇವತ್ತು ಕೊಟ್ಟಂತ ಮತ್ತೆ ನಿನ್ನೆ ಕೂಡ ಇವತ್ತು ಕೂಡ ಏನೋ ಕಂಪ್ಲೇಂಟ್ಸ್ ಏನೋ ಸಾಕಷ್ಟು ಜನ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹಂಗಾಗಿ ಸಹಜವಾಗಿ ಕಾನೂನು ಕ್ರಮವನ್ನು ತಗೊಳಕ್ಕೆ ತಗೊಂಡಿದ್ದಾರೆ ಇವತ್ತಷ್ಟೇ.
ಸರ್, ಜಾಮೀನು ಅಜ ವರ್ಜ ವಜಾ ಆಗಿದೆ ಸರ್ ಇವತ್ತು ಅವ್ರಿಗೆ. ಜನಪ್ರತಿನಿಧಿ ನ್ಯಾಯಾಲಯ.
ಸಹಜವಾಗಿ ಯಾಕಂದ್ರೆ ಆ ಕೃತ್ಯವನ್ನು ನೋಡುವಂಥ ಟೈಮಲ್ಲಿ ಯಾರಿಗಾದ್ರೂ ಈ ಭಾರತ ದೇಶದಲ್ಲಿ ನನಗನ್ಸೋ ಮಟ್ಟಿಗೆ ಇದು ಪ್ರಥಮ ಕೃತ್ಯ ಈ ತರ ಒಂದು ಇದಾಗಿರ್ಬೋದು. ಯಾಕಂದ್ರೆ ಆ ಮಹಿಳೆಯರಿಗೆ ಕೂಡ ಆದಂಥ ಅಗೌರವ ನೋಡಿದಂಥ ಟೈಮಲ್ಲಿ ನಿಜವಾಗಿ ಬಹಳ ನೋವಿನ ಸಂಗತಿ. ಬಟ್ ಇವತ್ತು ಅದ್ರ ಬಗ್ಗೆ ನಂಗೆ ಸಂಪೂರ್ಣ ಅಂತ ಮಾಹಿತಿ ಇಲ್ಲ. ಬಟ್ ಮಾಹಿತಿ ತಗೊಂಡು ನೆಕ್ಸ್ಟ್ ನಾ ಮಾತಾಡ್ತೇನೆ.
ಸರ್ ಸರ್ ಈ ಬಂಧನದಿಂದ ಚುನಾವಣೆಗೆ ಏನಾದರೂ ಇದಾಗುತ್ತೆ ಸರ್, ಲೋಕಸಭಾ ಚುನಾವಣೆ?
ನೋ, ಚುನಾವಣೆ ಅಂತಲ್ಲ, ಯಾಕಂದ್ರೆ ಅವ್ರು ಏನಂತ ಇವತ್ತು ಜನರಿಗೆ ಗುರ್ತಾದಷ್ಟ ಆ ಚುನಾವಣೆ ಇದಕ್ಕೆಲ್ಲಕ್ಕೂ ಲಾಭ ಆಕೈತಿ, ಪಕ್ಷಕ್ಕೆ ಇದು ಲಾಭ ಆಗುತ್ತೆ ಅನ್ನುವಂಥ ವ್ಯವಸ್ಥೆ ಇಲ್ಲ. ಜನ ಅವ್ರು ತಿರಸ್ಕರಿಸ್ತಾರೆ ಅಷ್ಟೇ. ಇದು
ಎಸ್ I T ತನಿಖೆ ಚುರುಕುಗೊಳಿಸ್ತೀರಾ ಸರ್?
ನೋ, ಪ್ರಜ್ವಲ್ ರೇವಣ್ಣವ್ರನ್ನ ಈ ಸದ್ಯ ಇನ್ನು ಇನ್ನಂತರೂ ಇವ್ರು ಇವ್ರು ಮಾಡ್ಯಾರ ಅಂದ್ರೆ ಅವ್ರನ್ನ ಯಾಕೆ ಬಿಡ್ತಾರೆ? ಇನ್ನು ಹಂಡ್ರೆಡ್ ಪರ್ಸೆಂಟ್ ಇವತ್ತು ಎಸ್ ಐ ಟಿ ಕೊಟ್ಟೈತಿ, ವಿದೇಶಕ್ಕೆ ಕೂಡ ಅಲ್ಲಿ ಅಲ್ಲಿ ಮಾಹಿತಿ ಕೊಟ್ಟು ತರಿಸ್ಕೊಳ್ಳುವಂಥ ಕೆಲಸ ಮಾಡ್ತಾರೆ. ಇದಕ್ಕೆ ಕೇಂದ್ರ ಸರ್ಕಾರ ಕೂಡ ಇದಕ್ಕೆ ಬೆಂಬಲಿಸ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ.
Thank you sir.
Thank you.